ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶ್ರೀಮತಿ ಅನಿತಾ ಜಗದೀಶ್ ನಾಯ್ಕ್, ದಾಂಡೇಲಿ, ಉತ್ತರ ಕನ್ನಡ ಜಿಲ್ಲೆ, ತಾಲೂಕು ಹಳಿಯಾಳ. ನಮ್ಮೀ ಭಾರತ ಒಲವ ತೋರುತ್ತ, ಕಣಕಣದಲ್ಲೂ ಶೌರ್ಯವ ಗಳಿಸುತ್ತ, ಮನ ಮನದಲ್ಲೂ ಸಾಹಸ ಸಾರುತ್ತ ಮೆರೆವ ಮಾತೃಭೂಮಿಯೋ ಭಾರತ. ಧವಳ ಹಿಮದ ಗೌರಿ ಶಂಕರ, ಪಂಪರನ್ನ ಕುಮಾರ ವ್ಯಾಸರು, ಗಂಗಾ ಯಮುನೆ ಬ್ರಹ್ಮಪುತ್ರೆಯು ಹರಿದು ಹಾಡಿ ಸುರಿವ ಭಾರತ. ಜೈ ಭಾರತ, ಜೈ ಭಾರತ, ಜೈ ಭಾರತ. ಇದುವೇ ನಮ್ಮ ಮಾತೃಭೂಮಿಯು. ನಮ್ಮೀ ಭಾರತ ಒಲವ ತೋರುತ್ತ. ಧನ್ಯವಾದಗಳು.